ಕರ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ಶಾಲೋಮ್. ನಿಮ್ಮ ಬೈಬಲ್ ತೆರೆಯಿರಿ. ಆದಿಕಾಂಡ ಹನ್ನೆರಡನೇ ಅಧ್ಯಾಯ ವಚನ ಒಂದರಿಂದ ಕೆಲವು ವಚನಗಳು. ಯೆಹೋವನು ಅಬ್ರಹಾಮನಿಗೆ, ನೀನು ಎದ್ದು ಸ್ವದೇಶವನ್ನು ಬಂಧು ಬಳಗವನ್ನು ತಂದೆಯ ಮನೆಯನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗು. ನಾನು ನಿನ್ನನ್ನು ದೊಡ್ಡ ಜನಾಂಗವಾಗುವಂತೆ ಮಾಡಿ ನಿನ್ನನ್ನು ಆಶೀರ್ವದಿಸಿ ನಿನ್ನ ಹೆಸರನ್ನು ಪ್ರಖ್ಯಾತಿಗೆ ತರುವೆನು. ನೀನು ಆಶೀರ್ವಾದ ನಿಧಿಯಾಗಿರುವಿ. ನಿನ್ನನ್ನು ಆಶೀರ್ವದಿಸುವವರನ್ನು ಆಶೀರ್ವದಿಸುತ್ತೇನೆ, ನಿನ್ನನ್ನು ದೂಷಿಸುವವರನ್ನು ಶಪಿಸುತ್ತೇನೆ. ಭೂಲೋಕದ ಸಮಸ್ತ ವಂಶದವರೆಲ್ಲ ನಿನ್ನ ಮೂಲಕ ಆಶೀರ್ವದಿಸಲ್ಪಡುವರು ಎಂದು ಅಬ್ರಹಾಮನಿಗೆ ಹೇಳಿದನು. ಯೆಹೋವನು ಅವನಿಗೆ ಹೇಳಿದ ಪ್ರಕಾರವೇ ಅಬ್ರಹಾಮನು ಏನಂತೆ ಹೋದನು. ಅಬ್ರಹಾಮನು ಒಂದು ಕಾಲದಲ್ಲಿ ಸೂರ್ಯ ಚಂದ್ರ ನಕ್ಷತ್ರಗಳನ್ನು ಪೂಜಿಸುವಂತಹ ಕುಟುಂಬಕ್ಕೆ ಸೇರಿದವನಾಗಿದ್ದ. ಎಫ್ರೋಟೀಸ್ ನದಿಯ ಆಚೆ ದಡದಲ್ಲಿರುವಂಥವರು ಸೂರ್ಯ ಚಂದ್ರ ನಕ್ಷತ್ರಗಳನ್ನು ಆರಾಧಿಸಿದಂಥವರಾಗಿದ್ರು. ಅಬ್ರಹಾಮನು ಸೃಷ್ಟಿಯನ್ನು ಪೂಜಿಸಿದವನಾಗಿದ್ದನು. ಆದರೆ ಸೃಷ್ಟಿಯ ಕರ್ತನೇ ಅವನೊಂದಿಗೆ ಮಾತಾಡಿದಾಗ ಅನಂತರ ಸೃಷ್ಟಿಕರ್ತನನ್ನು ಪೂಜಿಸಲು ಆರಂಭಿಸುತ್ತಾನೆ. ಕೇಳಿ ಸಹೋದರ ಸಹೋದರಿಯರೇ, ಕ್ರೈಸ್ತರಾಗಿರುವ ನಾವು ಸೃಷ್ಟಿಕರ್ತನನ್ನೇ ಪೂಜಿಸುವಂತಹ ಏನಾಗಿದ್ದೇವೆ ಹೇಳಿ? ಅದ್ಭುತವಾದ ಭಾಗ್ಯವಂತರಾಗಿದ್ದೇವೆ. ಬೈಬಲ್ ಹೇಳ್ತದೆ, ಯಾವ ಜನಾಂಗಕ್ಕೆ ಯೆಹೋವನು ದೇವರಾಗಿದ್ದಾನೋ ಅವರು ಧನ್ಯರು, ಭಾಗ್ಯವಂತರು. ಧನ್ಯರು ಅಂದರೆ ಭಾಗ್ಯವಂತರು ಎಂದರ್ಥ. ಯಶ್ ತನ್ನ ನಂಬಿಕೆ ರಹಸ್ಯವಾಗಿ ಮುಚ್ಚಿಡುವ ಪ್ರಯತ್ನ ಮಾಡಲಿಲ್ಲ, ಬಹಿರಂಗವಾಗಿ ಯಜ್ಞವೇದಿ ಕಟ್ಟಿಸಿದ. ಯಾರೇ ಪ್ರಶ್ನಿಸುವಾಗ ಧೈರ್ಯದಿಂದ ಹೇಳಿದ, ನಾನು ಯೆಹೋವನನ್ನು ಆರಾಧಿಸ್ತಿದ್ದೇನೆಂದು, ಸೃಷ್ಟಿಕರ್ತನನ್ನು ಪೂಜಿಸ್ತಿದ್ದೇನೆಂದು, ನನ್ನನ್ನು ನಾನು ಸಮರ್ಪಿಸಿಕೊಳ್ಳುತ್ತಾ ಪ್ರತಿಷ್ಠಿಸಿಕೊಳ್ಳುತ್ತಿದ್ದೇನೆ. ಅಷ್ಟೇ ಅಲ್ಲ, ಬಹಿರಂಗವಾಗಿ ನಾನು ಪ್ರಾರ್ಥಿಸುತ್ತಿದ್ದೇನೆ. ಯಜ್ಞವೇದಿಯನ್ನು ಕಟ್ಟಿದ ನಂತರ ಏನಿದೆ ನೋಡಿ, ಯೆಹೋವನ ಹೆಸರನ್ನು ಹೇಳಿಕೊಂಡು ಪ್ರಾರ್ಥನೆ ಮಾಡಿದನು. ಪ್ರತಿಷ್ಠಿಸಿಕೊಳ್ಳುವುದಕ್ಕಾಗಿ, ಕರ್ತನಿಗೆ ಅರ್ಪಿಸಿಕೊಳ್ಳುವುದಕ್ಕಾಗಿ, ಪ್ರಾರ್ಥನೆ ಮಾಡುವುದಕ್ಕಾಗಿ ಯಜ್ಞವೇದಿ ಸೂಚನೆಯಾಗಿತ್ತು. ರೈಟ್. ಪ್ರಾರ್ಥನೆ ಮಾಡ್ತಾನಂತೆ, ಇನ್ನು ಸ್ವಲ್ಪ ದೂರ ಪ್ರಯಾಣ ಮಾಡ್ತಾನಂತೆ. ಆಗ ಏನಾಯ್ತು ನೋಡಿ, ಹತ್ತನೇ ವಚನ. ಆಗ ಆ ದೇಶದಲ್ಲಿ ಘೋರ ಬರಗಾಲ ಬಂತು. ಯಾವಾಗ? ಯಜ್ಞವೇದಿಯನ್ನು ಕಟ್ಟುತ್ತಾ ಇದ್ದಾನೆ, ಪ್ರಾರ್ಥನೆ ಮಾಡುತ್ತಿದ್ದಾನೆ, ದೇವರ ಚಿತ್ತಾನುಸಾರವಾಗಿ ಅವನು ಹೋಗುತ್ತಾ ಇದ್ದಾನೆ. ಹಾಗೆ ದೇವರ ಚಿತ್ತಾನುಸಾರವಾಗಿ ಹೋಗುತ್ತಿರುವಾಗ, ದೇವರಿಗೆ ಇಷ್ಟಕರವಾಗಿ ಜೀವಿಸುತ್ತಿರುವಾಗ, ತನ್ನ ಆತ್ಮಿಕ ಜೀವಿತ ಭದ್ರಪಡಿಸಿಕೊಳ್ಳುತ್ತಿರುವಾಗ, ಬಲಪಡಿಸಿಕೊಳ್ಳುತ್ತಿರುವಾಗ ಏನು ಬಂದಿತ್ತು ಗೊತ್ತಾ ನಿಮಗೆ? ಹೇಳ್ತೇನೆ ಕೇಳಿ. ಬರಗಾಲ ಬಂದಿತು. ನಾವು ಈಗ ಧ್ಯಾನಿಸ್ತಿರೋದು ಆದಿಕಾಂಡ ಹನ್ನೆರಡನೇ ಅಧ್ಯಾಯದಲ್ಲಿ. ಆದಿಕಾಂಡ ಒಂದನೇ ಅಧ್ಯಾಯದಿಂದ ಹನ್ನೊಂದನೇ ಅಧ್ಯಾಯದವರೆಗೂ ಸುಮಾರು ಎರಡು ಸಾವಿರ ವರ್ಷಗಳ ಕಾಲಾವಧಿ ಕಳೆದಿತ್ತು. ದಯವಿಟ್ಟು ಕೇಳ್ರಿ, ಎಷ್ಟು ವರ್ಷಗಳ ಕಾಲ? ಎರಡು ಸಾವಿರ ವರ್ಷಗಳ ಕಾಲ ಕಳೆದಿತು. ಈ ಎರಡು ಸಾವಿರ ವರ್ಷಗಳ ಕಾಲಾವಧಿಯಲ್ಲಿ ಎಲ್ಲಿಯೂ ಕೂಡ ನಿಮಗೆ ಬರಗಾಲ ಬಂದಿರುವಂತೆ ಕಾಣುವುದಿಲ್ಲ. ಬೇಕಾದರೆ ಓದಿ ನೋಡಿ. ಆದಿಕಾಂಡ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು ಅಧ್ಯಾಯಗಳ ಎರಡು ಸಾವಿರ ವರ್ಷಗಳ ಚರಿತ್ರೆಯಲ್ಲಿ ಎಲ್ಲಿಯೂ ಕೂಡ ನಿಮಗೆ ಬರಗಾಲ ಬಂದಿರುವಂತೆ ಕಾಣಿಸುವುದೇ ಇಲ್ಲ. ಆದರೆ ಎಲ್ಲಿ ಬರಗಾಲ ಬಂದಿರುವಂತೆ ಕಾಣುತ್ತದೆ ಗೊತ್ತಾ? ಅದು ಕೂಡ ಘೋರವಾದ ಬರಗಾಲ.
ಎಲ್ಲಿ ಬಂದಿತ್ತು ಗೊತ್ತಾ? ಎಲ್ಲಿ ಅಬ್ರಹಾಮನು ಯಜ್ಞವೇದಿಯನ್ನು ಕಟ್ಟಿ ಪ್ರಾರ್ಥನೆಯನ್ನು ಮಾಡುತ್ತಾ ದೇವರ ಚಿತ್ತವನ್ನು ನೆರವೇರಿಸುತ್ತಿದ್ದಾನೋ ಅಲ್ಲಿಯೇ ಅಲ್ಲಿಯೇ ಬರಗಾಲ ಬಂದಿತ್ತು. ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ? ಬ್ರದರ್, ನಾನು ನನ್ನ ಇಷ್ಟಾನುಸಾರವಾಗಿ ಜೀವಿಸುವಾಗ ನನಗೆ ಇಷ್ಟು ಕಷ್ಟ ಬರಲಿಲ್ಲ ಬ್ರದರ್. ನಾನು ಕುಡಿಯುತ್ತಿರುವಾಗ, ತಿರುಗಾಡುತ್ತಿರುವಾಗ, ತೂಗಾಡುತ್ತಿರುವಾಗ ನನ್ನ ಜೀವಿತದಲ್ಲಿ ಇಷ್ಟೊಂದು ಸಮಸ್ಯೆ ಬರಲಿಲ್ಲ ಬ್ರದರ್, ಇಷ್ಟೊಂದು ಆರ್ಥಿಕ ಸಮಸ್ಯೆ ಬರಲಿಲ್ಲ ಬ್ರದರ್. ಆದರೆ ಯಾವಾಗ ನನ್ನ ಜೀವಿತ ಕರ್ತನಿಗೆ ಅರ್ಪಿಸಿಕೊಟ್ಟಿದ್ದೇನೋ, ಆದರೆ ಯಾವಾಗ ನೀತಿಯಿಂದ ಯಥಾರ್ಥನಾಗಿ ಜೀವಿಸಬೇಕೆಂಬುದಾಗಿ ನನ್ನ ಜೀವಿತವನ್ನು ಕರ್ತನಿಗೆ ಅರ್ಪಿಸಿಕೊಟ್ಟೇನೋ, ನನ್ನ ಕುಟುಂಬವನ್ನು ರಕ್ಷಣೆಗೆ ನಡೆಸಿಕೊಳ್ಳಬೇಕೆಂದು ಉಪವಾಸವಿದ್ದು ಪ್ರಾರ್ಥಿಸುತ್ತಾ ಇದ್ದೇನೋ, ಅದೇನೋ ಅದೇ ಸಮಯದಲ್ಲಿ ನನ್ನ ಜೀವಿತದಲ್ಲಿ ಹಿಂದೆ ಎಂದಿಗೂ ಬರದಂತಹ ಕಷ್ಟಗಳು ಅಕಸ್ಮಾತ್ ಆಗಿ ಧಾವಿಸಿವೆ ಬ್ರದರ್. ಇಷ್ಟೊಂದು ಆರ್ಥಿಕ ತೊಂದರೆ ಯಾವತ್ತೂ ಬರಲಿಲ್ಲ, ಇಷ್ಟೊಂದು ಅನಾರೋಗ್ಯ ಯಾವತ್ತೂ ಬರಲಿಲ್ಲ, ಇಷ್ಟೊಂದು ಪ್ರಮಾದಕರವಾದ ಪರಿಸ್ಥಿತಿ, ಇಷ್ಟೊಂದು ಅವಮಾನಕರವಾದ ಪರಿಸ್ಥಿತಿ, ಇಷ್ಟೊಂದು ಸ್ಟ್ರೆಸ್, ಇಷ್ಟೊಂದು ಪ್ರೆಷರ್ ನನ್ನ ಉದ್ಯೋಗದಲ್ಲಿ ಯಾವತ್ತೂ ಬರಲಿಲ್ಲ. ಆದರೆ ಯಾವಾಗ ನನ್ನ ಜೀವಿತ ಕರ್ತನಿಗೆ ಅರ್ಪಿಸಿಕೊಟ್ಟೇನೋ, ಕರ್ತನ ಚಿತ್ತ ಮಾಡಬೇಕೆಂದು ಯಾವಾಗ ನಿರ್ಣಯಿಸಿದೇನೋ, ಹೆಜ್ಜೆ ಮೇಲೆ ಹೆಜ್ಜೆ ಹಾಕಿ ದೇವರ ನಿಕಟತೆಗೆ ಯಾವಾಗ ಸೇರುತ್ತಿದ್ದೇನೋ, ಅವಾಗಲೇ ನನ್ನ ಜೀವಿತದಲ್ಲಿ ಉದ್ಯೋಗದಲ್ಲಿ ಕಷ್ಟ ಪ್ರಾರಂಭವಾದವು, ಮನೆಯಲ್ಲಿ ಮನಸ್ತಾಪಗಳು ಪ್ರಾರಂಭವಾದವು, ಬಂಧುಗಳ ಮಧ್ಯದಲ್ಲಿ ಗೊತ್ತಾಗದಂತೆಯೇ ಡಿಸ್ಟೆನ್ಸ್ಗಳು ಹೆಚ್ಚಾದವು. ಆರೋಗ್ಯ ವಿಷಯದಲ್ಲಿ ಬಹಳ ಆರಾಮಾಗಿದ್ದೆ, ಆದರೆ ಸಡನ್ ಆಗಿ ನನ್ನ ಆರೋಗ್ಯ ಕೆಟ್ಟು ಹೋಗಲು ಆರಂಭವಾಯಿತು. ಏನಾಗ್ತಿದೆ ಎಂದು ಅರ್ಥವಾಗುತ್ತಾ ಇಲ್ಲ. ದೇವರ ನಿಕಟತೆಯಲ್ಲಿ ಜೀವಿಸುತ್ತಿರುವಾಗ ದೇವರ ಸಕಲ ಆಶೀರ್ವಾದ ನನ್ನ ನಿಕಟತೆಗೆ ಬರಬೇಕಲ್ಲವೇ? ಮತ್ತ್ಯಾಕೆ ಯಾವತ್ತೂ ಊಹಿಸಲಾರದಂತಹ ಕಷ್ಟವನ್ನು, ಶ್ರಮೆಯನ್ನು, ಬಾಧೆಯನ್ನು, ವ್ಯಾಧಿಯನ್ನು, ಆರ್ಥಿಕ ತೊಂದರೆಯನ್ನು ಹಾದು ಹೋಗಬೇಕಾಗ್ತಿದೆ? ಅದನ್ನೇ ಹೇಳ್ತಿದ್ದೇನೆ. ನಾವು ಸಾಧಾರಣವಾಗಿ ಸಂದೇಶ ಕೇಳುತ್ತಿರುವಾಗ ಹೆಚ್ಚು ಕೇಳುವ ಸಂದೇಶಗಳೇನೆಂದರೆ, ದೇವರನ್ನು ನಂಬಿರಿ, ಕಷ್ಟಗಳು ಬರುವುದಿಲ್ಲ, ದೇವರನ್ನು ನಂಬಿರಿ, ನಿಮ್ಮ ಸಮಸ್ಯೆ ತೀರಿ ಹೋಗ್ತವೆ, ದೇವರನ್ನು ನಂಬಿರಿ, ಆರ್ಥಿಕ ತೊಂದರೆ ತೊಲಗಿ ಹೋಗ್ತವೆ, ದೇವರನ್ನು ನಂಬಿರಿ, ಸ್ವಸ್ಥತೆ ಹೊಂದುತ್ತೀರಿ, ದೇವರನ್ನು ನಂಬಿರಿ, ಎಲ್ಲವೂ ಅನುಕೂಲವಾಗುತ್ತೆ, ದೇವರನ್ನು ನಂಬಿರಿ, ಇಕ್ಕಟ್ಟು ಬಿಕ್ಕಟ್ಟು ಇರಲ್ಲ, ವ್ಯಾಧಿ ಬಾಧೆಗಳು ಇರಲ್ಲ, ದೇವರನ್ನು ನಂಬಿರಿ ಎಂಬ ಪ್ರಸಂಗ ಕೇಳ್ತೇವಲ್ಲವೇ? ದಯವಿಟ್ಟು ಕೇಳಿ. ದೇವರನ್ನು ನಂಬುವಾಗ ದೇವರು ನಮ್ಮ ಪ್ರಾರ್ಥನೆಗೆ ಉತ್ತರ ಕೊಡ್ತಾರೆ. ಈ ರೀತಿಯಾಗಿ ನಾವು ಪ್ರತಿ ಸಾರಿ ಕೂಡಿ ಬರಲು ಒಂದು ಕಾರಣವೇನೆಂದರೆ, ಮೊದಲು ದೇವರನ್ನು ಆರಾಧಿಸುವುದಕ್ಕಾಗಿ, ದೇವರನ್ನು ಸ್ತುತಿಸುವುದಕ್ಕಾಗಿ, ವಾಕ್ಯವನ್ನು ಧ್ಯಾನಿಸುವುದಕ್ಕಾಗಿ. ಆ ನಂತರ ಮತ್ತೇನು, ನಮಗಿರುವ ಅವಶ್ಯಕತೆಗಳನ್ನು ಕರ್ತನಿಗೆ ಹೇಳಿಕೊಂಡು ಪ್ರಾರ್ಥನೆ ಮಾಡುವುದಕ್ಕಾಗಿ ನಾವು ದೇವರ ಸನ್ನಿಧಿಗೆ ಬರ್ತೇವೆ. ಎಸ್, ನಾನು ಪ್ರಕಟಿಸುವಂತಹ ದೇವರು ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ಕೊಟ್ಟು ನಮಗಿರುವ ಕಷ್ಟಗಳಿಂದ ಬಿಡಿಸಿ ನಮ್ಮ ಕಣ್ಣೀರನ್ನು ಒರೆಸುವುದಕ್ಕೆ ಆತನು ಶಕ್ತನಾದ ದೇವರಾಗಿದ್ದಾರೆ. ಅದರಲ್ಲಿ ಯಾವ ಸಂದೇಹ ಇಲ್ಲವೇ ಇಲ್ಲ. ಅದೇ ಸಮಯದಲ್ಲಿ ಆತ್ಮಿಕರಾಗಿ ನಾವು ಮುಂದೆ ಸಾಗುತ್ತಾ ಇರುವಾಗ ನಮ್ಮ ನಂಬಿಕೆಯನ್ನು ಪರೀಕ್ಷಿಸುವುದಕ್ಕಾಗಿ, ಪರಿಶೋಧಿಸುವುದಕ್ಕಾಗಿ ದೇವರು ಆಯಾ ಸಮಯಗಳಲ್ಲಿ ಶ್ರಮೆಯನ್ನು ಏನ್ ಮಾಡ್ತಾರೆ? ಅನುಮತಿಸುತ್ತಾರೆ ಎಂಬುದನ್ನು ಮರೆಯಬೇಡಿ. ನಮ್ಮ ಮಕ್ಕಳು ಸ್ಕೂಲ್ಗೆ ಹೋಗ್ತಾರಲ್ಲವೇ? ನಮ್ಮ ಮಕ್ಕಳು ಕಾಲೇಜ್ಗೆ ಹೋಗ್ತಾರಲ್ಲವೇ? ಹಾಗೆ ನಮ್ಮ ಮಕ್ಕಳು ಸ್ಕೂಲ್ ಕಾಲೇಜ್ಗಳಿಗೆ ಹೋಗುವಾಗ ಅವರಿಗೆ ಮಂತ್ಲಿ ಟೆಸ್ಟ್ ಇರ್ತಾವಲ್ಲವೋ, ಇಂಟರ್ನಲ್ಸ್ ಇರ್ತಾವಲ್ಲವೋ, ಹಾಫ್ ಇಯರ್ಲಿ ಎಕ್ಸಾಮ್ಸ್ ಇರ್ತಾವಲ್ಲವೋ, ಆನ್ಯುವಲ್ ಎಕ್ಸಾಮ್ಸ್ ಇರ್ತಾವಲ್ಲವೋ, ಆ ಎಕ್ಸಾಮ್ಸ್ ಅವರಿಗೆ ಯಾಕೆ ಇಡ್ತಾರೆ? ನಮ್ಮ ಮಕ್ಕಳಿಗೆ ಒಂದು ವೇಳೆ, ಹಾ ಮಕ್ಕಳೇ, ಒಂದು ಅದ್ಭುತವಾದ ಸ್ಕೂಲ್ ನೋಡಿದೇನೆ, ಅದರ ವಿಶೇಷತೆ ಏನ್ ಗೊತ್ತಾ? ಅಲ್ಲಿ ಪರೀಕ್ಷೆಯೇ ಬರೆಯೋ ಅಗತ್ಯ ಇಲ್ಲ ಅಂತೆ ಎಂದು ಹೇಳು ನೋಡ್ರಿ, ಅವ್ರು ಹೇಗೆ ಕುಣಿದಾಡ್ತಾರೆ. Daddy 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 please daddy, ನನಗೆ ಅಲ್ಲಿಯೇ ಜಾಯಿನ್ ಮಾಡಿಸಿ. ಯಾಕೆ? ಪರೀಕ್ಷೆ ಇಲ್ಲದಿದ್ರೆ ಇನ್ಯಾವ ತಲೆನೋವು ಇರಲ್ಲ ಡ್ಯಾಡಿ. ಕೇಳ್ತಿದ್ದೇನೆ, ಪರೀಕ್ಷೆ ಇರುವ ಸ್ಕೂಲ್ನಲ್ಲಿ ನಿಮ್ಮ ಮಗನಿಗೆ ಜಾಯಿನ್ ಮಾಡಿಸುತ್ತೀರೋ ಅಥವಾ ಪರೀಕ್ಷೆ ಇಲ್ಲದ ಸ್ಕೂಲ್ನಲ್ಲಿ ಜಾಯಿನ್ ಮಾಡಿಸುತ್ತೀರೋ? ಪರೀಕ್ಷೆ ಇರುವುದರಲ್ಲಿಯೇ. ಅದಕ್ಕೆ ದೇವರು ಕೊಡ್ತಾರೆ. ನೀವೇ ಬೇಕು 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 ಅನ್ನುತ್ತಾ ಇದ್ದೀರಿ, ನೀವೇನು ಸಾಧಾರಣ ವ್ಯಕ್ತಿಗಳಲ್ಲ. ಪರೀಕ್ಷೆಗಳು ಬೇಕು ಅನ್ನುತ್ತಾ ಇದ್ದೀರಿ. ಎಸ್, ಪರೀಕ್ಷೆಗಳು ಬೇಕು. ಪರೀಕ್ಷೆಗಳು ಏನ್ ಮಾಡ್ತಾವೆ ಗೊತ್ತಾ? ನಿರ್ಲಕ್ಷ್ಯನಾಗಿ ಜೀವಿಸುವಂಥವನೇನು ಸರಿಪಡಿಸುತ್ತವೆ, ಲಕ್ಷ್ಯವುಳ್ಳವನಾಗಿ ಜೀವಿಸುವವನನ್ನೇನು ಮುಂದಕ್ಕೆ ತೆಗೆದುಕೊಂಡು ಹೋಗ್ತವೆ. ಈ ದಿನ ನೀವು ಲಕ್ಷ್ಯವುಳ್ಳವರಾಗಿ, ಗುರಿಯುಳ್ಳಂತಹ, ಗಮ್ಯವುಳ್ಳಂತಹ ಆತ್ಮೀಕನಾಗಿರೋದಾದರೆ ಪರೀಕ್ಷೆಗಳು ಏನ್ ಮಾಡ್ತವೆ ಗೊತ್ತಾ? ನಿಮ್ಮನ್ನು ಪ್ರಮೋಟ್ ಮಾಡುತ್ತವೆ. ನೀವು ಇರುವ ಸ್ಥಿತಿಯಿಂದ ಉನ್ನತ ಸ್ಥಿತಿಗೆ ಪರೀಕ್ಷೆಗಳು ನಿಮ್ಮನ್ನು ಕೊಂಡೊಯ್ತವೆ ಎಂಬುದನ್ನು ಮರೆಯಬೇಡಿ. ನಮ್ಮ ಜೀವಿತದಲ್ಲಿ ಪರೀಕ್ಷೆಗಳು ಬೇಕು. ಟೆಂತ್ ಕ್ಲಾಸ್ನಲ್ಲಿ ಪರೀಕ್ಷೆಗಳು ಬೇಕು. ಚಡ್ಡಿ ಹಾಕಿಕೊಳ್ಳುವವನು ನಂತರ ಏನ್ ಹಾಕಿಕೊಳ್ತಾನೆ ಹೇಳಿ? ಪ್ಯಾಂಟ್ ಹಾಕಿಕೊಳ್ತಾನೆ. ನಾನು ಸ್ಕೂಲ್ಗೆ ಹೋಗುವ ಕಾಲದಲ್ಲಿ ಟೆಂತ್ ಕ್ಲಾಸ್ನಲ್ಲಿಯೂ ಕೂಡ ನಾವು ಚಡ್ಡಿ ಹಾಕೊಂಡು ಹೋಗ್ತಾ ಇದ್ದೆವು. ಈಗಾದರೂ ಫಿಫ್ತ್ ಕ್ಲಾಸ್ ಅವನು ನಾಚಿಕೆ ಪಡ್ತಿದ್ದಾನೆ. ಹೇ ಡ್ಯಾಡಿ, ಚಡ್ಡಿ ಬೇಡ ಡ್ಯಾಡಿ, ಪ್ಯಾಂಟೇ ಬೇಕು. ಯಾಕೆ ಪ್ಯಾಂಟ್ ಬೇಕು? ಚಡ್ಡಿ ಹಾಕಿದ್ರೆ ಎಲ್ರೂ ನಗ್ತಾರೆ. ಇದು ಈ ದಿನದ ಪರಿಸ್ಥಿತಿ. ಟೆಂತ್ ಕ್ಲಾಸ್ ಯಾಕೆ ಪಾಸ್ ಆಗ್ತೇ? ಟೆಂತ್ ಕ್ಲಾಸ್ ಪಾಸ್ ಆದರೆ ಕಾಲೇಜಿಗೆ ಹೋಗ್ತೇನೆ, ಚೆನ್ನಾಗಿ ಉದ್ದವಾದ ಪ್ಯಾಂಟ್ ಹಾಕೊಳ್ತೇನೆ ಅನ್ನುತ್ತಾನೆ. ಸೊ ಪ್ರಮೋಷನ್ ಸಿಗುತ್ತೆ ಚಡ್ಡಿಯಿಂದ ಹಾ ಪ್ಯಾಂಟ್ಗೆ. ಕೇಳಿ ಸಹೋದರ ಸಹೋದರಿಯರೇ, ನೀವು ಜಾಗ್ರತೆಯಿಂದ ಬೈಬಲ್ನಲ್ಲಿ ಪರಿಶೀಲಿಸಿ ನೋಡುವುದಾದರೆ ಎಲ್ಲಿ ಯಾರ ನಂಬಿಕೆ ಪರೀಕ್ಷಿಸಲ್ಪಟ್ಟಿದೆಯೋ ಅಂಥವರು ಉನ್ನತವಾದ ಸ್ಥಾನಕ್ಕೆ, ಸ್ಥಿತಿಗೆ ಸೇರಿದ್ದಾರೆ. ನಾನು ಅಂದ್ಕೊಳ್ತೇನೆ ಈ ಅಧ್ಯಾಯದ ಹತ್ತನೇ ವಚನದಲ್ಲಿ, ಆಗ ಆ ದೇಶದಲ್ಲಿ ಬರಗಾಲ ಬಂತು. ಏನ್ ಬಂತಂತೆ? ಬರಗಾಲ ಬಂತು. ಆ ದೇಶದಲ್ಲಿ ಬರಗಾಲವು ಘೋರವಾದದ್ದರಿಂದ ಅಬ್ರಹಾಮನು ಐಗುಪ್ತ್ಯ ದೇಶಕ್ಕೆ ನಿವಾಸಿಸುವುದಕ್ಕಾಗಿ ಅಲ್ಲಿಗೆ ಹೋದನು. ಘೋರ ಬರಗಾಲ ಬಂತು. ಈ ದಿನ ನಮ್ಮ ಮಧ್ಯೆ ಯಾರಾದ್ರೂ ಇದ್ದೀರಾ ಘೋರವಾಗಿರುವಂತಹ ಆರ್ಥಿಕ ತೊಂದರೆ ಹಾದು ಹೋಗುವಂತವರು, ತೀವ್ರವಾದ ಆರ್ಥಿಕ ಸಮಸ್ಯೆಯನ್ನು ಹಾದು ಹೋಗುವಂತವರು? ಸಭೆಗೆ ಹೋಗುತ್ತೀರಿ, ಒಂದು ವಾರವೂ ತಪ್ಪದೆ ಹೋಗುತ್ತೀರಿ.
ಕಷ್ಟ ಆದರೂ ಸಹ, ದಾರಿ ಖರ್ಚು ಇಲ್ಲದಿದ್ರೂ ಸಹ ಸಭೆಗೆ ಹೋಗೋದು ಬಿಡಲ್ಲ. ಚೆನ್ನಾಗಿ ವಾಕ್ಯ ಕೇಳ್ತೀರಿ, ಸರಿಯಾದ ಟೈಮ್ಗೆ ಹೋಗ್ತೀರಿ, ಕೊನೆಯವರೆಗೂ ಕೂತ್ಕೊಳ್ತೀರಿ, ಕೊಡಲು ಇಚ್ಛಿಸಬೇಕೆಂದಿರುವ ಕಾಣಿಕೆ ಕೊಡಲು ಬಯಸುತ್ತೀರಿ. ಆದರೂ ಈ ದಿನ ನಿಮ್ಮ ಜೀವಿತದಲ್ಲಿ ಕಷ್ಟಗಳಿವೆ, ತೀವ್ರವಾದ ಕಷ್ಟಗಳಿವೆ. ದೇವರ ಚಿತ್ತಾನುಸಾರವಾಗಿ ಜೀವಿಸಬೇಕೆಂದು ಆಶಿಸುತ್ತಾ ಇದ್ದೀರಿ, ವಾಕ್ಯಾನುಸಾರವಾಗಿ ಬದುಕಬೇಕೆಂದು ಆಶಿಸುತ್ತಾ ಇದ್ದೀರಿ, ನೀವು ತಿಳ್ಕೊಂಡಿರುವ ಸತ್ಯ ಲೋಕಕ್ಕೆ ತಿಳಿಯಪಡಿಸಬೇಕೆಂದು ಬಯಸುತ್ತಾ ಇದ್ದೀರಿ. ಆದರೂ ನಿಮಗೆ ಕಷ್ಟ ಬಂದಿವೆ. ಯಾಕೆ ಹಾಗಾದ್ರೆ ವಿಶ್ವಾಸಿಗಳಿಗೆ ಕಷ್ಟ ಬರ್ತವೆ? ಯಾಕೆ ಆತ್ಮಿಕರಿಗೆ ಈ ಕಷ್ಟಗಳು ಬರ್ತವೆ? ಒಮ್ಮೆ ನಾನು ಪಾಪಿಯಾಗಿದ್ದೆ, ಆದರೆ ಕ್ರಿಸ್ತನ ರಕ್ತದಿಂದ ತೊಳೆಯಲ್ಪಟ್ಟು ಪರಿಶುದ್ಧಗೊಳಿಸಲ್ಪಟ್ಟಂತಹ ನನ್ನ ಮನೆಯಲ್ಲಿಯೇ ಯಾಕೆ ನನಗೆ ಈ ಕಷ್ಟಗಳು ಎಂದು ಎಂದಾದರೂ ಯೋಚಿಸಿದ್ದೀರಾ? ಅಬ್ರಹಾಮನ ಜೀವಿತದಲ್ಲಿ ದೇವರ ಚಿತ್ತ ಮಾಡುತ್ತಾ ಇರುವಾಗ, ಯಜ್ಞವೇದಿಯನ್ನು ಕಟ್ಟಿ ಪ್ರಾರ್ಥನೆ ಮಾಡಿ ಮುಂದಕ್ಕೆ ಸಾಗುತ್ತಿರುವಾಗ ತೀವ್ರವಾದ ಆರ್ಥಿಕ ಸಮಸ್ಯೆ, ಅಂದರೆ ಬರಗಾಲ ಬಂದಿತ್ತು. ಹಾಗೆ ಬರ್ತವೆ. ಆ ಬರಗಾಲ ಬಂದಾಗ ನಿಮ್ಮ ಆತ್ಮಿಕ ಜೀವಿತ ಪರೀಕ್ಷಿಸಲ್ಪಡುತ್ತದೆ. ಕಷ್ಟ ಬಂದಾಗ ನಿಮ್ಮ ಆತ್ಮಿಕ ಜೀವಿತ ಪರೀಕ್ಷಿಸಲ್ಪಡುತ್ತದೆ. ಶ್ರಮೆ ಬಂದಾಗ ನಿಮ್ಮ ಆತ್ಮಿಕ ಜೀವಿತ ಪರೀಕ್ಷಿಸಲ್ಪಡುತ್ತದೆ. ಅನಾರೋಗ್ಯ ಬಂದಾಗ ನಿಮ್ಮ ಆತ್ಮಿಕ ಜೀವಿತ ಪರೀಕ್ಷಿಸಲ್ಪಡುತ್ತದೆ ಎಂಬ ಸತ್ಯ ಮರೆಯಬೇಡಿ. ಆ ದಿನ ನಡೆದಿದ್ದು ಅದೇ. ಅಬ್ರಹಾಮನ ಜೀವಿತದಲ್ಲಿ ಬರಗಾಲ ಬಂದಾಗ ಅವನು ಮಾಡಿರುವಂತಹ ಒಂದು ಘೋರವಾದ ತಪ್ಪೇನೆಂದರೆ, ಒಂದು ಶ್ರಮೆ ಬಂದಾಗ, ಕಷ್ಟ ಬಂದಾಗ ದೇವರ ಬಳಿಗೆ ನೇರವಾಗಿ ಹೋಗಿ, ಪ್ರಭುವೇ, ಯಾಕೆ ಕಷ್ಟ ಬಂದಿದೆ, ಯಾಕೆ ಶ್ರಮೆ ಬಂದಿದೆ, ಏನಾಗಿದೆ ಬರಗಾಲಕ್ಕೆ ಕಾರಣ, ಈಗ ನನಗೇನ್ ಮಾಡನುತ್ತೀರಿ ಎಂದು ದೇವರ ಬಳಿಗೆ ಹೋಗಿ ಪ್ರಾರ್ಥಿಸಿದ್ದೇ ಆದರೆ ಬಹಳ ಚೆನ್ನಾಗಿರ್ತಾ ಇತ್ತು. ಆದರೆ ಅಬ್ರಹಾಮನು ಮಾಡಿದ ತಪ್ಪೇನು ಗೊತ್ತಾ? ಅಲ್ಲಿಯವರೆಗೂ ಪ್ರಾರ್ಥನೆ ಮಾಡ್ತಾನೆ, ಬರಗಾಲ ಬಂದಾಗ ಪ್ರಾರ್ಥನೆ ಮಾಡಲಾರದೆ ದುಡುಕಿದವನಾಗಿ ನಿರ್ಣಯ ತೆಗೆದುಕೊಳ್ತಾನೆ. ದೇವರು ಅನುಮತಿಸಲಾರದೆ, ದೇವರ ಪರ್ಮಿಷನ್ ಇಲ್ಲದೆ, ದೇವರಿಗೆ ಪ್ರಾರ್ಥನೆ ಮಾಡಲಾರದೆ ಅಬ್ರಹಾಮನು ದುಡುಕಿದ ನಿರ್ಣಯ ತೆಗೆದುಕೊಳ್ತಾನೆ. ಯಾವಾಗ? ಬರಗಾಲ ಬಂದಾಗ. ಅದಕ್ಕೆ ಹೇಳ್ತಿದ್ದೇನೆ, ನಮ್ಮ ಜೀವಿತದಲ್ಲಿ ಬರುವ ಕಷ್ಟಗಳು ನಮ್ಮ ಆತ್ಮಿಕತೆಯನ್ನು ಪರೀಕ್ಷಿಸ್ತವೆ. ದೇವರ ಮೇಲೆ ಆಧಾರಗೊಳ್ಳುತ್ತೇವೋ ಇಲ್ಲವೇ ಅಡ್ಡ ದಾರಿಗಳನ್ನು ಹುಡುಕಿಕೊಳ್ಳುತ್ತೇವೋ ಎಂದು. ಆ ದಿನ ಅಬ್ರಹಾಮನು ಅಡ್ಡದಾರಿಯನ್ನು ಹುಡುಕಿಕೊಂಡ. ಅದ್ಭುತವಾದ ದೇವರ ಮೇಲೆ ಆಧಾರಗೊಳ್ಳುವುದರ ಬದಲಿಗೆ ಅಂದವಾಗಿ ಕಾಣಿಸುವ ಐಗುಪ್ತ ದೇಶಕ್ಕೆ ಹೊರಟು ಹೋಗುತ್ತಾನೆ. ಸ್ವಂತ ಕೈಯಾರೆ ತನ್ನ ಕುಟುಂಬವನ್ನು ಸಮಸ್ಯೆದೊಳಗೆ ತಳ್ಳಿ ಹಾಕಿಕೊಳ್ತಾನೆ. ಆ ಐಗುಪ್ತ ದೇಶಕ್ಕೆ ಹೋದಾಗ ಅವನ ಹೆಂಡತಿ ಸುಂದರಿಯಾಗಿರೋದ್ರಿಂದ ಪ್ರತಿಯೊಬ್ಬನು, ದಾರಿಯಲ್ಲಿ ಹೋಗುವ ಪ್ರತಿಯೊಬ್ಬನು ಕೂಡ ಸಾರಳಿಗೆ ನೋಡೋದು, ಕಾಮೆಂಟ್ ಮಾಡೋದು, ಇಲ್ಲವೇ ಮೇಲಿನಿಂದ ಕೆಳಗಿನವರೆಗೂ ನೋಡೋದು, ವಿಪರೀತವಾದ ರೀತಿಯಲ್ಲಿ ಅವರು ಮಾತಾಡಿಕೊಳ್ಳೋದು, ಇದೆಲ್ಲ ನೋಡಿದಾಗ ಅಬ್ರಹಾಮನಿಗೆ ಭಯವೆನಿಸಿತು. ಇದೊಂದು ಪಾಪಿಷ್ಠ ದೇಶದಂತಿದೆ, ಪ್ರಜೆಗಳೆಲ್ಲರೂ ಪಾಪಿಷ್ಠರಾಗಿದ್ದಾರೆ, ಇಲ್ಲಿ ನನಗಾಗಲಿ ನನ್ನ ಹೆಂಡತಿಗಾಗಲಿ ಸ್ವಲ್ಪವೂ ಭದ್ರತೆ ಇಲ್ಲ. ಅದೇ ಸಮಯದಲ್ಲಿ ಅಬ್ರಹಾಮನೊಳಗೆ ಒಂದು ವಿಧವಾದ ಭಯ ಹೆಚ್ಚಾಯ್ತಾ ಬಂತು. ಯಾವುದು ಆ ಭಯ? ನನ್ನ ಹೆಂಡತಿಯನ್ನು ನೋಡಿ ಅವಳು ಸುಂದರವಾಗಿರೋದ್ರಿಂದ ನನ್ನನ್ನು ಕೊಂದು ಹಾಕುವುದಾದ್ರೆ ಆಕೆಗೆ ಸ್ವಾಧೀನ ಮಾಡಿಕೊಳ್ಳಬಹುದು ಎಂಬ ಭಾವನೆಯಿಂದ ಎಲ್ಲಿ ನನ್ನನ್ನು ಕೊಂದಾಕ್ತಾರೇನೋ ಎಂಬುದಾಗಿ ಅಬ್ರಹಾಮನು ಅದ್ಭುತನಾದ ದೇವರ ಮೇಲೆ ಆಧಾರಗೊಳ್ಳುವುದರ ಬದಲಿಗೆ ಅಡ್ಡದಾರಿಯನ್ನು ಹುಡುಕಿಕೊಂಡು ಹೋಗಿ ಅಕಸ್ಮಾತ್ ಆಗಿ ಬುಕ್ಕಾದ. ಏನಾಯ್ತು? ತನ್ನ ಪ್ರಾಣ ಭಯದ ನಿಮಿತ್ತ ಹೆಂಡತಿಗೆ ಹೇಳ್ತಾನೆ, ಕೇಳು ಸಾರಾ, ನೀನು ಬಹಳ ಸುಂದರಳಾಗಿದ್ದೆ ಎಂದು ನನಗೆ ಗೊತ್ತು, ಆದರೆ ಈ ದೇಶದವರು ನಿನ್ನನ್ನು ಉಳಿಸಿ ನನ್ನನ್ನು ಸಾಯಿಸ್ತಾರೇನೋ. ಅದೇನ್ರಿ ಅಂತಹ ಮಾತಂದ್ರಿ? ಹೌದು ಸಾರಾ, ಅವರ ವರ್ತನೆ ನೋಡಿದ್ರೆ ಅವರು ಒಳ್ಳೆಯವರಂತೆ ಕಾಣಿಸುತ್ತಾ ಇಲ್ಲ, ನನಗೆ ಯಾಕೋ ಭಯ ಅನಿಸುತ್ತಾ ಇದೆ, ನಿನ್ನನ್ನು ಬದುಕುಳಿಸಿ ನನ್ನನ್ನು ಸಾಯಿಸ್ತಾರೆ. ಇಲ್ಲ ರೀ, ಹಾಗೆ ಮಾಡಲ್ಲ, ನೀವಿಲ್ಲದಿದ್ರೆ ನಾನು ಹೇಗೆ ಬದುಕ್ಲಿಕ್ಕಾಗತ್ತೆ ರೀ? ಹಾಗಾದ್ರೆ ಒಂದು ಕೆಲಸ ಮಾಡು, ಹೇಳ್ರಿ ಏನ್ ಮಾಡನುತ್ತೀರಿ? ಕೇಳು, ಯಾರಾದ್ರೂ ಒಂದು ವೇಳೆ ಅವನ್ ಯಾರು ಎಂದು ನನ್ನ ಬಗ್ಗೆ ಕೇಳಿದ್ರೆ ನನ್ನ ಅಣ್ಣ ಎಂದು ಹೇಳು. ಅಯ್ಯೋ ಅದೇನ್ರಿ, ನೀವು ನನ್ನ ಅಣ್ಣ ಎಂದು ಹೇಗೆ ಹೇಳಲಿಕ್ಕಾಗುತ್ತೆ? ಅದು ಸುಳ್ಳಲ್ಲವೋ? ಸುಳ್ಳಾಗಿದ್ರೂ ಸಹ ಅದನ್ನೇ ನೀನ್ ಹೇಳಬೇಕು. ಯಾಕೆ ಹಾಗೆ ಹೇಳಬೇಕು? ಅವಾಗಲೇ ನನ್ನನ್ನು ಬದುಕುಳಿಸುತ್ತಾರೆ. ಅಯ್ಯೋ, ಸುಳ್ಳು ಹೇಳೋದು ತಪ್ಪಾಗಿದೆಯಲ್ಲ ರೀ ಸಾರಾ, ನಾವು ಬದುಕಬೇಕಾದರೆ ಸುಳ್ಳು ಹೇಳುವಂಥದ್ದು ತಪ್ಪಿದಲ್ಲ. ಅದ್ಭುತನಾಗಿರುವ ದೇವರ ಮೇಲೆ ಆಧಾರಗೊಳ್ಳಬೇಕಾದ ಅಬ್ರಹಾಮನು ಸುಳ್ಳಿನ ಮೇಲೆ ಆಧಾರಗೊಂಡು ಬದುಕಬೇಕೆಂದು ಬಯಸುವಂಥದ್ದು ಎಂತಹ ಘೋರ ನೋಡಿ. ಇದೆಲ್ಲದಕ್ಕೆ ಕಾರಣ ಗೊತ್ತಾ? ಪರೀಕ್ಷೆ. ಯಾಕೆಂದರೆ ಆತ್ಮೀಕರಿಗೆ ಕಷ್ಟಗಳು ಬರ್ತವೆ, ನೀತಿಯಿಂದ ಜೀವಿಸಬೇಕೆಂದು ಬಯಸುವಂಥವರಿಗೆ ಶ್ರಮೆಗಳು ಬರ್ತವೆ. ಆರ್ಥಿಕ ತೊಂದರೆ, ಇಕ್ಕಟ್ಟು ಬಿಕ್ಕಟ್ಟು, ಹೋರಾಟಗಳು ಯಾಕೆ ಬರ್ತವೆ? ಅವು ನಮ್ಮ ನಂಬಿಕೆಯನ್ನು ಬಲಪಡಿಸುವುದಕ್ಕಾಗಿ, ನಾವು ದೇವರ ಮೇಲೆ ಮತ್ತಷ್ಟು ಹೆಚ್ಚು ಆಧಾರಗೊಳ್ಳುವುದಕ್ಕಾಗಿ. ಅದೇ ಸಮಯದಲ್ಲಿ ಅಡ್ಡದಾರಿಗಳು ಕೂಡ ಬಹಳ ಇರ್ತವೆ, ಸುಲಭವಾಗಿ ತಪ್ಪಿಸಿಕೊಳ್ಳುವ ಪ್ರಯತ್ನ ಮಾಡಬಹುದು. ಆ ದಿನ ಅಬ್ರಹಾಮನು ಅಡ್ಡದಾರಿಯನ್ನೇ ಹುಡುಕಿಕೊಂಡ. ನಡೆದಿದ್ದೇನು? ಯಾರೋ ಒಬ್ರು ಬರ್ತಾರೆ, ಬಂದು ಯಾರಿಲ್ಲಿ ಎಂದು ಕೇಳ್ತಾರೆ. ಆಕೆಗೆ ನೀನು ಏನಾಗುತ್ತಿ ಅಂದಾಗ ಅವಳು ನನ್ನ ತಂಗಿ, ನಾನು ಅವಳ ಅಣ್ಣ. ಒಮ್ಮೆ ಆಕೆಗೆ ಹೊರಗೆ ಬಾನು ಅಂದಾಗ ಸಾರಳು ಹೊರಗಡೆ ಬರ್ತಾಳೆ. ಏನಮ್ಮ ಇವನಿಗೇನಾಗುತ್ತಿ? ಇವನಿಗೆ ತಂಗಿ ಆಗುತ್ತೇನೆ ಅನ್ನುತ್ತಾಳೆ. ಫರೋ ನಿನ್ನನ್ನು ಕರತಾ ಅಂದಿದ್ದಾನೆ. ಈ ಸುಳ್ಳು ಹೇಳೋ ದೃಶ್ಯವೆಲ್ಲ ಅಬ್ರಹಾಮನ ಸುತ್ತಲೂ ಇರುವ ಕೆಲಸಗಾರರು, ದಾಸ ದಾಸಿಯರು ಎಲ್ಲರೂ ನೋಡ್ತಾ ಇದ್ರು. ಇದೇನು, ಅಬ್ರಹಾಮನು ಸಾರಳು ಏನಾಗ್ತಾಳೆ ಎಂದು ಕೇಳಿದ್ರೆ ತಂಗಿ ಅನ್ನುತ್ತಾನಲ್ಲವೇ? ಸಾರಳೇನೋ ಅಬ್ರಹಾಮನು ಅಣ್ಣ ಅನ್ನುತ್ತಾಳಲ್ಲವೇ? ಏನಿದು ಡ್ರಾಮಾ? ಅಷ್ಟಕ್ಕೂ ಏನ್ ನಡೆಯುತ್ತಾ ಇದೆ?
ಪ್ರತಿಯೊಬ್ಬರಲ್ಲಿ ಪ್ರಶ್ನೆ ಉಂಟಾಯ್ತು. ಅಷ್ಟರಲ್ಲೇ ಬಂದಂಥವರು ಅವಳನ್ನು ಕರೆದೊಯ್ತಾರೆ, ಸಾರಳನ್ನು ಕರೆದೊಯ್ತಾರೆ. ಸುತ್ತಲೂ ದಾಸ ದಾಸಿಯರು, ಅವರ ಮಕ್ಕಳೆಲ್ಲರೂ ಕೂಡ ಆಶ್ಚರ್ಯಚಕಿತರಾಗಿ ನೋಡ್ತಾ ನಿಂತ್ಕೊಂಡ್ರು. ಪ್ರಿಯರೇ, ಏನಾಗ್ತಾ ಇದೆ? ಇದೇನಯ್ಯ ತಂಗಿ ಎಂದು ಯಾಕೆ ಹೇಳ್ದೆ? ಸಾರಳೇನೋ ನಿಮ್ಮನ್ನು ನೋಡಿ ಅಣ್ಣ ಅಂತ ಯಾಕೆ ಹೇಳಿದಾಳೆ? ಈಗ ಅವರು ಬಂದು ಅಮ್ಮಳನ್ನು ಕರೆದೊಯ್ದ್ರಲ್ಲವೇ, ಏನ್ ನಡೀತಾ ಇದೆ ಅಂದಾಗ ಉತ್ತರ ಹೇಳಲಾರದ ಪರಿಸ್ಥಿತಿಯಲ್ಲಿದ್ದ, ನಾಚಿಕೆಯಿಂದ ತಲೆ ತಗ್ಗಿಸಿಕೊಳ್ಳುವ ಪರಿಸ್ಥಿತಿಯಲ್ಲಿದ್ದ. ಸುಳ್ಳುಗಳು ನಮ್ಮ ಜೀವಿತದಲ್ಲಿ ತಾತ್ಕಾಲಿಕವಾಗಿ ಪರಿಷ್ಕಾರ ಕೊಡ್ತವೇನೋ, ಆದರೆ ಶಾಶ್ವತವಾದ ಪರಿಷ್ಕಾರವನ್ನು ದೂರ ಮಾಡ್ತವೆ. ಜಾಗ್ರತೆ ಸಹೋದರ, ಜಾಗ್ರತೆ ಸಹೋದರಿ. ಸುಳ್ಳಿನ ಮೇಲೆ ಆಧಾರಗೊಂಡು ಉದ್ಯೋಗ ಮಾಡುವುದು, ಸುಳ್ಳಿನ ಮೇಲೆ ಆಧಾರಗೊಂಡು ಕುಟುಂಬ ಕಟ್ಟಿಕೊಳ್ಳುವ ಪ್ರಯತ್ನ ಮಾಡುವುದು, ಸುಳ್ಳಿನ ಮೇಲೆ ಆಧಾರಗೊಂಡು ಗಂಡನಿಗೆ ನಂಬಿಕೆ ಹುಟ್ಟಿಸೋದು, ಹೆಂಡತಿಗೆ ನಂಬಿಕೆ ಹುಟ್ಟಿಸುವುದು ಸಾಧ್ಯವೇ ಇರಲ್ಲ. ಸುಳ್ಳು ಒಂದಲ್ಲ ಒಂದು ದಿವಸ ಬಯಲಾಗುತ್ತೆ. ಬಯಲಾಯ್ತು. ಅಬ್ರಹಾಮನು ಸುಳ್ಳಾಡಿದ್ದಾನೆ ಎಂಬ ವಿಷಯ ಫರೋಹನಿಗೆ ಗೊತ್ತಾಯ್ತು. ಫರೋ ಕರೆಸುತ್ತಾನೆ, ಸಿಟ್ಟಿನಿಂದ ಬೈಯುತ್ತಾನೆ, ನಿನ್ನ ಹೆಂಡತಿಯನ್ನು ನನ್ನ ಸಹೋದರಿ ಅಂತ ಹೇಳಿ ಯಾಕೆ ಇಂತಹ ಕೆಟ್ಟ ಕಾರ್ಯ ನೀನು ಮಾಡಿದೆ? ಈಕೆಯನ್ನು ನನ್ನ ಹೆಂಡತಿಯನ್ನಾಗಿ ಮಾಡಿಕೊಂಡಿದ್ದೆ, ಆದರೆ ನನ್ನ ಪರಿಸ್ಥಿತಿಯನ್ನು? ನಿನ್ನಂತಹ ಸುಳ್ಳುಗಾರನು ನನ್ನ ದೇಶದಲ್ಲಿ ಇರಬಾರದು, ಹೋಗು ಹೊರಗೆ ಎಂದು ಹೇಳಿ ತಳ್ಳಿ ಹಾಕಿದ್ರು. ತಳ್ಳಿ ಹಾಕಿದ್ರು. ಅಬ್ರಹಾಮನಿಗೂ ಸಾರಳಿಗೂ ಅವನ ಕೆಲಸಗಾರರನ್ನೆಲ್ಲ ತಳ್ಳಿ ಹಾಕಿದ್ರು. ಅಬ್ರಹಾಮನಿಗೆ ಅರ್ಥ ಆಗತ್ತೆ, ಕಷ್ಟ ಆದ್ರೂ ನಷ್ಟ ಆದ್ರೂ, ಇಕ್ಕಟ್ಟಾದ್ರೂ ಬಿಕ್ಕಟ್ಟಾದ್ರೂ, ಕೊರತೆ ಬರಗಾಲ ಆದ್ರೂ ಕರ್ತನ ಪಾದ ಹಿಡಿದುಕೊಂಡು ಆತನ ಬಳಿಯಲ್ಲಿಯೇ ಇರುವುದಾದರೆ ನಮಗೆ ಉತ್ತರ ದೊರಕುತ್ತದೆ. ಆದರೆ ಅಡ್ಡದಾರಿಯಿಂದ ಪರಿಷ್ಕಾರ ಹುಡುಕಿಕೊಳ್ಳಲು ಪ್ರಯತ್ನಿಸುವುದಾದರೆ ನಮ್ಮ ಜೀವಿತದಲ್ಲಿ ಅವಮಾನವೇ ಉಳಿದುಕೊಳ್ಳುತ್ತದೆ ಎಂಬ ವಾಸ್ತವವನ್ನು ಆ ದಿನ ಅಬ್ರಹಾಮನು ಗ್ರಹಿಸಿಕೊಂಡು ಏನ್ ಮಾಡ್ತಾನೆ ಗೊತ್ತಾ? ಗತಕಾಲದಲ್ಲಿ ಎಲ್ಲಿ ಯಜ್ಞವೇದಿಯನ್ನು ಕಟ್ಟಿದನೋ, ಎಲ್ಲಿ ಪ್ರಾರ್ಥನೆ ಮಾಡಿದನೋ, ಎಲ್ಲಿ ದೇವರನ್ನು ಬಿಟ್ಟು ಬಿಟ್ಟನೋ, ಎಲ್ಲಿ ಅವನು ತನ್ನ ಆತ್ಮದ ಮನಸಾಕ್ಷಿಯನ್ನು ಅಡುವಾಗಿಟ್ಟಿದನೋ ಅಲ್ಲಿಗೆ ಮತ್ತೆ ತಿರುಗಿ ಬರ್ತಾನೆ. ಬಂದು ಏನ್ ಮಾಡ್ತಾನೆ ಗೊತ್ತಾ? ನೋಡೋಣ ಬನ್ನಿ. ಆದಿಕಾಂಡ ಹದಿಮೂರನೇ ಅಧ್ಯಾಯ ನಾಲ್ಕನೇ ವಚನ. ಅಬ್ರಹಾಮನು ಮೊದಲು ಯಜ್ಞವೇದಿ ಕಟ್ಟಿಸಿದ ಸ್ಥಳಕ್ಕೆ ತಿರುಗಿ ಬಂದನು. ಅಲ್ಲಿ ಅಬ್ರಹಾಮನು ಯೆಹೋವನ ಹೆಸರನ್ನು ಹೇಳಿಕೊಂಡು ಪ್ರಾರ್ಥನೆ ಮಾಡಿದನು. ಅವನು ಮೊದಲು ಯಜ್ಞವೇದಿಯನ್ನು ಕಟ್ಟಿದ ಸ್ಥಳಕ್ಕೆ ಬಂದನು. ಅಲ್ಲಿ ಅಬ್ರಹಾಮನು ಯೆಹೋವನ ಹೆಸರನ್ನು ಹೇಳಿಕೊಂಡು ಪ್ರಾರ್ಥನೆ ಮಾಡಿದನು. ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ಅಯ್ಯ, ನನಗೆ ಕಷ್ಟಗಳು ಬಂದಿರೋದ್ರಿಂದ, ಬಾಧೆಗಳು ಬಂದಿರೋದ್ರಿಂದ, ವ್ಯಾಧಿ ಬಂದಿರೋದ್ರಿಂದ, ಆರ್ಥಿಕ ಸಮಸ್ಯೆ ಬಂದಿರೋದ್ರಿಂದ ತಾಳಲಾರದೆ ಅಡ್ಡದಾರಿಯನ್ನು ಹುಡುಕಿಕೊಂಡೆ. ಅದೇ ಸಮಯದಲ್ಲಿ ಕೆಟ್ಟ ಕೆಲಸಗಳಲ್ಲಿಯೂ ಕೂಡ ಕೈ ಹಾಕಿದೆ. ಯಾಕೆಂದರೆ ನನಗಿರುವ ಆರ್ಥಿಕ ಸಮಸ್ಯೆಗಳು ಅಷ್ಟೊಂದು ತೀವ್ರವಾಗಿದ್ವು. ಅದಕ್ಕಾಗಿಯೇ ಕೆಟ್ಟ ಕೆಲಸ ಮಾಡಿದ್ದೇನೆ ಅನ್ನುವವರಿದ್ದೀರಾ? ಒಂದು ದಿನ ನನಗೆ ಒಬ್ಬ ಸಹೋದರಿ ಫೋನ್ ಮಾಡಿದಳು.
ಬಹಳ ಕಾಲದ ಹಿಂದೆ ಆ ದಿನ ಟಿವಿಯಲ್ಲಿ ವಾಕ್ಯ ಕೇಳಿದ ಸಹೋದರಿ ಅಳುತ್ತಾ ಫೋನ್ ಕರೆ ಮಾಡಿದಳು. ಅಣ್ಣ, ಈ ದಿನ ನೀವು ಸಾರಿರುವ ವಾಕ್ಯ ನನ್ನ ಹೃದಯ ಒಡೆದು ಹೋಗುವಂತೆ ಮಾಡಿತು ಎಂದು ಅಳುತ್ತಾ ಹೇಳ್ತಿದ್ದಳು. ಏನಾಯ್ತಮ್ಮ ಅಂದೆ. ನಾವು ಆರ್ಥಿಕ ಸಮಸ್ಯೆ ಹಾದು ಹೋಗ್ತಾ ಇದ್ದೆವು, ಮಾಡಿದ ಸಾಲ ತೀರ್ಸ್ಲಿಕ್ಕಾಗ್ಲಿಲ್ಲ. ಸಾಲ ಮಾಡಿ ಆರ್ಥಿಕ ಸಮಸ್ಯೆಗೆ ಒಳಗಾಗಿ ಅದರಿಂದ ಹೊರಬರ್ಲಿಕ್ಕಾಗದೇ ಇರುವಾಗ ನನ್ನ ಗಂಡ ಯಾರ ಬಳಿಯಲ್ಲಿ ಕೆಲಸ ಮಾಡ್ತಾ ಇದ್ದನೋ ಆ ಯಜಮಾನನಿಗೆ, ಸಾರ್ ಸ್ವಲ್ಪ ಸಹಾಯ ಮಾಡಿ, ಆರ್ಥಿಕವಾಗಿ ಬಹಳ ಕಷ್ಟ ಹಾದು ಹೋಗ್ತಿದ್ದೇವೆ ಅಂದಾಗ ಆ ವ್ಯಕ್ತಿ ಖಚಿತವಾಗಿಯೂ ಸಹಾಯ ಮಾಡ್ತೇನೆಂದು ಹೇಳ್ದ. ಆದರೆ ನನ್ನ ಕಂಡೀಷನ್ ನೀನು ಅಂಗೀಕರಿಸಬೇಕು ಅಂದ. ಏನ್ ಸಾರ್ ನಿಮ್ಮ ಕಂಡೀಷನ್? ಎಷ್ಟು ದುಡ್ಡು ಬೇಕು ನಿನಗೆ? ಸುಮಾರು ಒಂದು ಲಕ್ಷ ರೂಪಾಯಿವರೆಗೂ ಬೇಕು ಸಾರ್ ಅಂದ. ಹೊರಗಡೆ ಸಾಲ ಕೇಳಿದ್ರೆ ಹತ್ತು ರೂಪಾಯಿ ಬಡ್ಡಿ ಅನ್ನುತ್ತಿದ್ದಾರೆ. ತಿಂಗಳಿಗೆ ಹತ್ತು ಸಾವಿರ ಬಡ್ಡಿ ಎಲ್ಲಿಂದ ಕಟ್ಲಿಕ್ಕಾಗತ್ತೆ? ನನ್ನಿಂದ ಆಗೋದಿಲ್ಲ. ಸಾಲ ಕೊಟ್ಟವರೇನೋ ಮನೆವರೆಗೂ ಬರ್ತಿದ್ದಾರೆ, ಹೊಡೆಯುವ ಹಾಗಿದ್ದಾರೆ, ಮನೆಯಿಂದ ತಳ್ಳಿ ಹಾಕುವ ಹಾಗಿದ್ದಾರೆ, ಮನೆಗೆ ಬೀಗ ಹಾಕುವ ಹಾಗಿದ್ದಾರೆ. ಏನ್ ಮಾಡ್ಬೇಕೆಂದು ಅರ್ಥ ಆಗ್ತಿಲ್ಲ, ಸಹಾಯ ಮಾಡಿ ಅಂದ. ಸರಿ, ನಿನಗೆ ಸಹಾಯ ಮಾಡ್ತೇನೆ, ಆದರೆ ನನ್ನ ಕಂಡೀಷನ್ ಅನ್ನು ನೀನು ಒಪ್ಪಿಕೊಳ್ಳೋದಾದರೆ ನೀನು ಯಾವಾಗ ಒಪ್ಪಿಕೊಳ್ತೋ ಅವಾಗ್ಲೇ ದುಡ್ಡು ಕೊಡ್ತೇನೆ ಅಂದ. ಒಂದು ರೂಪಾಯಿ ಕೂಡ ಬಡ್ಡಿ ಕಟ್ಟುವ ಅಗತ್ಯವಿಲ್ಲ. ಆಯ್ತು ಸಾರ್, ಏನ್ ಮಾಡಂದ್ರು ಮಾಡ್ತೇನೆ ಅಂತ ಹೇಳಿ ನಮಸ್ಕಾರ ಮಾಡಿದ. ಪ್ರತಿ ರಾತ್ರಿ ನಿನ್ನ ಹೆಂಡತಿಯನ್ನು ತಂದು ನನ್ನ ಮನೆಯಲ್ಲಿ ಬಿಟ್ಟು ಹೋಗು. ಆ ಸಹೋದರಿ ಅಳುತ್ತಾ ಫೋನ್ ಕಾಲ್ ಮಾಡಿ ಹೇಳ್ತಾಳೆ, ಅಣ್ಣ, ಆ ಒಂದು ಲಕ್ಷ ರೂಪಾಯಿ ಸಾಲ ತೀರ್ಸಲಿಕ್ಕೆ ನನ್ನ ಗಂಡನ ಕೈಲಾಗದೆ ಸುಲಭವಾದ ಮಾರ್ಗ ಆರಿಸಿಕೊಂಡಿದ್ದಾನಣ್ಣ. ನನಗೆ ಪ್ರತಿ ರಾತ್ರಿ ಕರ್ಕೊಂಡು ಹೋಗಿ ಯಜಮಾನನ ಮನೆಯಲ್ಲಿ ಬಿಟ್ಟು ಬರ್ತಾನೆ, ಬೆಳಗ್ಗೆ ಮತ್ತೆ ಬಂದು ಕರ್ಕೊಂಡು ಹೋಗ್ತಾನೆ. ಏನ್ರಿ ಇದು, ನಾವು ಮಾಡೋದು ತಪ್ಪು, ಇದು ದೇವರ ದೃಷ್ಟಿಯಲ್ಲಿ ಅಪರಾಧ, ಇದು ಅಪವಿತ್ರವಾದ ಕಾರ್ಯ, ವ್ಯಭಿಚಾರ ಆಗಿದೆ ಎಂದು ಎಷ್ಟೇ ಬೇಡಿಕೊಂಡ್ರು ಸಹ ನಮಗಿರುವ ಕಷ್ಟ ತೀರಬೇಕಾದರೆ ಈ ಮಾರ್ಗ ಬಿಟ್ರೆ ಬೇರೆ ಮಾರ್ಗ ಕಾಣಿಸುತ್ತಾ ಇಲ್ಲ ಅಂತ ಹೇಳಿ ಸಮರ್ಥಿಸಿಕೊಳ್ಳುತ್ತಾ ಬಂದಿದ್ದಾನೆ. ಈ ದಿನ ನೀವು ವಾಕ್ಯ ಹೇಳ್ತಿರುವಾಗ ವ್ಯಭಿಚಾರ ಎಷ್ಟು ಪ್ರಮಾದಕರವಾದದೆಂದು, ಅದು ದೇವರ ದೃಷ್ಟಿಯಲ್ಲಿ ಎಷ್ಟು ಹೀನವಾಗಿದೆ ಎಂದು ತಿಳ್ಕೊಂಡೆ ಅಂದಳು. ಯಶ್, ಆರ್ಥಿಕ ಸಮಸ್ಯೆಗಳಿವೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸುವ ಜವಾಬ್ದಾರಿಕೆ ಇದೆ, ಗಂಡ ಏನೋ ಸೋಮಾರಿ, ತಿನ್ನೋದನ್ನು ಬಿಟ್ರೆ ಬೇರೆ ಯಾವ ಕೆಲಸ ಮಾಡಲ್ಲ, ಮಕ್ಕಳ ಭವಿಷ್ಯ ಅಲ್ಲ ಕಲ್ಲೋಲವಾಗುತ್ತಾ ಇದೆ, ಹೆಂಡತಿಯಾಗಿ ನಾನೇನು ಅಷ್ಟು ಸರಿಯಾಗಿ ಓದಲಿಲ್ಲ, ಇರುವ ಒಂದೇ ಒಂದು ಮಾರ್ಗವೇನೆಂದರೆ ಮೈ ಮಾರಿಕೊಳ್ಳೋದು. ಇದೇ ನನಗೆ ಸುಲಭವಾಗಿ ಕಾಣಿಸ್ತಿದೆ. ನಾನ್ ಮಾಡ್ತಿರೋದು ನನಗಿರುವ ಕೋರಿಕೆ ತೀರಿಸಿಕೊಳ್ಳುವುದಕ್ಕಾಗಿ ಅಲ್ಲ, ನಾನಿದನ್ನು ಮಾಡ್ತಿರೋದು ಮಕ್ಕಳನ್ನು ಓದಿಸುವುದಕ್ಕಾಗಿ. ತಪ್ಪು ಎಂದು ಅನಿಸಿದ್ರು ಸಹ ಆದರೆ ನನಗ್ ಮಾತ್ರ ತಪ್ಪು ಅನಿಸುತ್ತಾ ಇಲ್ಲ ಅನ್ನುವಂಥವರಿದ್ದೀರಾ? ಯಾಕೆ ಅನ್ಯಾಯದಿಂದ ಜೀವಿಸ್ತೀರಿ? ಅನ್ಯಾಯವಾಗಿ ಯಾಕೆ ಸಂಪಾದಿಸ್ತೀರಿ? ಯಾಕೆ ಅಡ್ಡದಾರಿಯನ್ನು ಹಿಡಿಯುತ್ತೀರಿ? ನಿಮಗಿರುವ ಸಮಸ್ಯೆ ಹೌದು ತೀವ್ರವಾಗಿದೆ. ಆ ತೀವ್ರವಾದ ಸಮಸ್ಯೆದಿಂದ ಹೊರಬರುವುದಕ್ಕಾಗಿ, ಆ ತೀವ್ರವಾದ ಸಮಸ್ಯೆಯನ್ನು ಎದುರಿಸುವುದಕ್ಕಾಗಿ ಬೇಕಾದಷ್ಟು ನಂಬಿಕೆ ಇಲ್ಲದೆ, ಪ್ರಾರ್ಥನೆ ಇಲ್ಲದೆ, ಕರ್ತನ ಮೇಲೆ ಆಧಾರಗೊಳ್ಳುವಂತಹ ನಂಬಿಕೆ ಇಲ್ಲದೆ ನಮ್ಮಲ್ಲಿ ಬಹಳಷ್ಟು ಜನ ಅಡ್ಡದಾರಿಯನ್ನೇ ಆರಿಸಿಕೊಳ್ತಾರೆ. ಅಡ್ಡದಾರಿಗಳು ತಾತ್ಕಾಲಿಕವಾಗಿ ನಿಮಗೆ ಪರಿಷ್ಕಾರವಾಗಿ ಕಾಣಬಹುದೇನೋ, ಹೊಟ್ಟೆ ತೀರಿಸಬಹುದೇನೋ, ಕಷ್ಟಗಳನ್ನು ತಾತ್ಕಾಲಿಕವಾಗಿ ತಳ್ಳಿ ಹಾಕಬಹುದೇನೋ, ಆದರೆ ಆ ನಂತರ ಶಾಶ್ವತವಾಗಿ ಪ್ರಮಾದವನ್ನು ತರುತ್ತದೆ. ಕರ್ತನು ನನಗೆ ದಿವ್ಯದಾನಗಳಿಂದ ಆಶೀರ್ವದಿಸಲು ನನ್ನ ಬಳಿಗೆ ಬರುವಾಗ ನಾನು ಯಥಾರ್ಥವಾಗಿ ಕಾಣಿಸಿಕೊಳ್ಳಬೇಕು. ಹಾಗೆ ಕಾಣಿಸಿಕೊಳ್ಳಲಾರದೇ ಇರುವುದಕ್ಕಾಗಿ ನನ್ನ ಜೀವಿತದಲ್ಲಿ ನಾನು ಸಮಾಧಾನ ಹೊಂದಿಕೊಳ್ಳಲಿಕ್ಕಾಗ್ತಿಲ್ಲ. ಕರ್ತನೇ, ನೀನು ನನ್ನ ಬಳಿಗೆ ಬಂದ ವೇಳೆಯಲ್ಲಿ ನಾನು ಯಥಾರ್ಥನಾಗಿ ಕಾಣಿಸಿಕೊಳ್ಳುವ ಕೃಪೆ ನನಗೆ ದಯಪಾಲಿಸಿರಿ ಎಂದು ಪ್ರಾರ್ಥಿಸೋಣವೇ? ಬನ್ನಿರಿ, ಪ್ರತಿಯೊಬ್ಬರು ಮೊಳಕಾಲೂರಿ ಈ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರಿ. ಪರಿಶುದ್ಧನಾದ ತಂದೆಯೇ, ವಾಕ್ಯದ ಮೂಲಕ ನಮ್ಮೊಂದಿಗೆ ಮಾತಾಡಿದಕ್ಕಾಗಿ ವಂದನೆಗಳು. ಅಡ್ಡದಾರಿಗಳನ್ನು ದೇವರೇ ನಾವು ಬಿಟ್ಟು ಬಿಡಬೇಕು. ಸುಲಭವಾಗಿ ಚಿಕ್ಕಲ್ಲಿ ಸಿಕ್ಕಿಸಿ ಬೀಳುವ ಪಾಪವನ್ನು ಬಿಟ್ಟು ಬಿಡಬೇಕು. ದೇವರೇ, ವಾಕ್ಯಾನುಸಾರವಾಗಿ ಜೀವಿಸುವ ಜೀವಿತವನ್ನೇ ನಾವು ದೇವರೇ ಗಟ್ಟಿಯಾಗಿ ಹಿಡಿದುಕೊಳ್ಳಬೇಕು. ಅಂತಹ ಕೃಪೆಯನ್ನು ನಮ್ಮೆಲ್ಲರಿಗೂ ದಯಪಾಲಿಸಿರಿ. ಪರೀಕ್ಷಿಸಲ್ಪಡದಂತಹ ನಂಬಿಕೆ ಪ್ರಯೋಜನವಿಲ್ಲ. ಪರೀಕ್ಷಿಸಲ್ಪಡಲಾರದೆ ನಾವು ಪ್ರಯೋಜಕರಾಗೋದಿಲ್ಲ. ನೀವು ನಮ್ಮನ್ನು ಪರೀಕ್ಷಿಸುತ್ತಿರುವುದಾದರೆ ಪ್ರಯೋಜಕರವಾದ ಪಾತ್ರೆಗಳನ್ನಾಗಿ ಉಪಯೋಗಿಸಲು ಬಯಸುತ್ತಾ ಇದ್ದೀರಿ. ಅನೇಕರಿಗೆ ಆಶೀರ್ವಾದಕರವಾಗಿ ಮಾರ್ಪಡಿಸಬೇಕೆಂದು ಬಯಸುತ್ತಾ ಇದ್ದೀರಿ. ಪ್ರತಿ ಪರೀಕ್ಷೆಯಲ್ಲಿ ಜಯಿಸುವ ಕೃಪೆಯನ್ನು ನಮಗೆ ದಯಪಾಲಿಸಿರಿ. ನನಗೂ ಕೂಡ ದಯಪಾಲಿಸಿರಿ. ಈ ದಿನ ಮೊದಲುಗೊಂಡು ತಿಳಿದು ತಿಳಿದು ಯಾವ ತಪ್ಪು ಮಾಡುತ್ತಿದ್ದೇವೋ ಅವೆಲ್ಲವುಗಳನ್ನು ಬಿಟ್ಟು ಬಿಟ್ಟು ಇನ್ನು ಮೇಲಾದರೂ ಯಥಾರ್ಥರಾಗಿ ಜೀವಿಸುವಂತಹ ಕೃಪೆ ನಮಗೆ ದಯಪಾಲಿಸಿರೆಂದು, ನಿಮ್ಮ ನಾಮ ಮಹಿಮೆ ಪಡಿಸಿಕೊಳ್ಳಿರೆಂದು, ನಿಮಗೆ ಮಹಿಮೆ, ಘನತೆ, ಪ್ರಭಾವಗಳನ್ನು ಯುಗ ಯುಗಗಳವರೆಗೂ ಸಲ್ಲಿಸುತ್ತಾ ನಮ್ಮ ಪ್ರಾರ್ಥನೆಗೆ ಉತ್ತರ ಕೊಟ್ಟಿದ್ದಕ್ಕಾಗಿ, ನಮ್ಮ ಪ್ರಾಣಾತ್ಮ ಶರೀರಗಳನ್ನು ಶುದ್ಧೀಕರಿಸಿದ್ದಕ್ಕಾಗಿ, ಶೀಘ್ರದಲ್ಲಿಯೇ ನಮ್ಮ ಮನೆ ಬಾಗಿಲನ್ನು ತಟ್ಟಿ ಉತ್ತರ ಕೊಡುತ್ತಿರುವುದಕ್ಕಾಗಿ ನಿಮಗೆ ವಂದನೆಗಳನ್ನು, ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.